ಹಾಯ್ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವಿವತ್ತು ನಿಮಗೆ ಕಡಲೆ ಹಿಟ್ಟಿನ ಮೈಸೂರು ಪಾಕ್ ಮಾಡುವ ವಿಧಾನವನ್ನು ತೋರಿಸ್ಕೊಡ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಒಂದು ಬೌಲಿನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಮತ್ತು ಅದಕ್ಕೆ ನೀವು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಅದನ್ನು ನೀಟಾಗಿ ಸ್ಪೂನಿಂದ ನೀಟಾಗಿ ಕಲಸ್ಕೊಳ್ಳಿ. ಒಂಚೂರು ಸ್ವಲ್ಪ ಸ್ವಲ್ಪ ಗಂಟು ಇರಬಾರ್ದು, ಆ ರೀತಿ ನೀಟಾಗಿ ಕಲಸ್ಕೊಳ್ಳಿ. ನೋಡಿ, ಈ ರೀತಿ ಕಲಸ್ಕೊಳ್ಳಿ. ಮತ್ತು ಈ ರೀತಿ ಕಲಸ್ಕೊಂಡಾದಮೇಲೆ ಅದು ಕೈಗೆ ಈ ರೀತಿ ಬರಬೇಕು. ಈ ರೀತಿ ಬಂದಮೇಲೆ ಜರಡಿಗೆ ಹಾಕ್ಕೊಂಡು ಅದನ್ನು ಜರಡಿ ಮಾಡ್ಕೊಳ್ಳಿ, ನೀಟಾಗಿ ಜರಡಿ ಮಾಡ್ಕೊಳ್ಳಿ ಅದನ್ನು. ಅದು ಮೈಸೂರು ಪಾಕ್ ಮಾಡೋಕ್ಕೆ ಗಂಟು ಗಂಟು ಇರಬಾರ್ದು ಗೈಸ್, ಹಾಗಾಗಿ ಈ ರೀತಿ ಜರಡಿ ಮಾಡ್ಕೋಬೇಕು. ಹಾಗಾದರೆ ಒಂಚೂರು ಗಂಟಿರಲ್ಲ, ಆಮೇಲೆ ಚೆನ್ನಾಗಿ ಬರ್ತದೆ ಫ್ರೆಂಡ್ಸ್. ನೋಡಿ, ಈ ರೀತಿ ಕೈ ಹಾಕಿ ಹಾಕಿ ಸವರ್ಕೊಂಡು ನೀಟಾಗಿ ಜರಡಿ ಮಾಡ್ಕೊಳ್ಳಿ. ಒಂದು ಹದಕ್ಕೆ ಬರಬೇಕು ಅದು, ಆ ರೀತಿ ಜರಡಿ ಮಾಡ್ಕೊಂಡಾದಮೇಲೆ ಈ ಕಡೆ ಬಂದು ಗ್ಯಾಸ್ ಸ್ಟವ್ ಹಚ್ಚಿ ಆಗಲೇ ಇಟ್ಕೊಂಡಿದ್ವಲ್ಲ ಗೈಸ್, ಆಗಲೇ ಇಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಆ ಬೌಲಿನಷ್ಟು ಒಂದು ಬೌಲಿನಷ್ಟು ಸಕ್ಕರೆನ ಅದಕ್ಕೆ ಹಾಕ್ಬಿಟ್ಟು ಆ ಬೌಲಿಂದಲೇ ಒಂದು ಬೌಲ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಅದೊಂಚೂರು ಪಾಕ ಆಗೋದಕ್ಕೆ ಬಿಟ್ಟು ಈ ಕಡೆ ಬಂದರೆ ಈ ಕಡೆ ಬಂದು ಆ ಆ ಆ ಬೌಲಿನಷ್ಟೇ ಒಂದು ಕಪ್ ಎಣ್ಣೆನ ಒಂದು ಬಾಣಲಿಗೆ ಸೇರಿಸ್ಕೊಂಡು ಅದಕ್ಕೆ ಹಾಕ್ಕೊಂಡು ಅದನ್ನು ಒಂಚೂರು ನೀಟಾಗಿ ಬೇಯಿಸ್ಕೊಳ್ಳಿ. ಮತ್ತು ಪಾಕ ಈ ಕಡೆ ಬಂದು ಒಂಥರ ಒಂದು ಹದಕ್ಕೆ ಬಂದಾದಮೇಲೆ ಅದಕ್ಕೆ ಎಣ್ಣೆಲಿ ಹಾಕಿ ಇಟ್ಕೊಂಡಿದ್ದಂತಹ ಕಡಲೆ ಹಿಟ್ಟನ್ನು ಹಾಕಿ ಅದನ್ನು ನೀಟಾಗಿ ಕಲಸ್ರಿ. ಒಂಚೂರು ಗಂಟಿರದೆ ಹಾಗೆ ನೀಟಾಗಿ ಚೆನ್ನಾಗಿ ಕಲಸಿ. ನೋಡಿ, ಈ ಥರ ಆಗ್ತಾ ಆಗ್ತಾ ಬರುತ್ತೆ. ಹಾಗಾಗಿ ನೀಟಾಗಿ ಕಲಿಸ್ಬೇಕು ಗಾಯ್ಸ್. ನೋಡಿ, ಈ ರೀತಿ ಒಂಚೂರು ಗಂಟಿಲ್ಲದೆ ಈ ರೀತಿ ಕಲಿಸ್ಬೇಕು. ಈ ರೀತಿ ಕಲಿಸ್ಬಿಟ್ಟು ಅದಕ್ಕೆ ಎಣ್ಣೆ ಸ್ವಲ್ಪ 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 ಚೆಕ್ ಮಾಡಿ, ಬಿಸಿ ಇಲ್ಲ ಅಂದರೆ ಬಿಸಿ ಮಾಡ್ಕೊಂಡ್ಮೇಲೆ ಈ ರೀತಿ ಗುಳ್ಳೆ ಗುಳ್ಳೆಯಾಗಿ ಬರ್ತತೆ. ಈ ರೀತಿ ಗುಳ್ಳೆ ಗುಳ್ಳೆಯಾಗಿ ಬಂದರೆ ಅದು ಈ ಕಡಲೆ ಹಿಟ್ಟಿಗೆ ಆ್ಯಡ್ ಆಗ್ತಿದೆ, ಅದೊಂಚೂರು ಇದಾಗ್ತಿದೆ ಅಂತ ಅರ್ಥ ಗಾಯ್ಸ್. ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ.
ಅದು ನೀಟಾಗಿ ಒಂದು ಅದಕ್ಕೆ ತಳ ಬಿಡೋ ಹಾಗೆ ನೀಟಾಗಿ ಎಣ್ಣೆ ಹಾಕ್ಕೊತ ಹಾಕ್ಕೊಂತ ಎಣ್ಣೆ ಹಾಕ್ಕೊಂತಾನೆ ನೀವು ಅದನ್ನು ಬಾಯ್ಲ್ ಮಾಡಬೇಕು. ಗೈಸ್. ನೋಡಿ, ಈ ರೀತಿ ಚೆನ್ನಾಗಿ ಕಲಸ್ಕೊಂಡು ಬಾಯ್ಲ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಅದನ್ನು ನೀಟಾಗಿ ಬಾಯ್ಲ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಗುಳ್ಳೆ ಗುಳ್ಳೆ ಬರಬೇಕು. ನೋಡಿ, ಈ ರೀತಿ ಬರಬೇಕು. ಈ ರೀತಿ ಬಂದಮೇಲೆ ಅದು ಕಡಲೆ ಹಿಟ್ಟೆಲ್ಲ ನೀಟಾಗಿ ಇದನ್ನು ಹೀರ್ಕೊಳ್ತಾ ಇದೆ ಅಂತ ಅರ್ಥ. ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ತಳ ಎಲ್ಲ ಬಿಡಬೇಕು ಆ ರೀತಿ. ನೋಡಿ ಗೈಸ್, ಈ ರೀತಿ. ನೋಡಿ, ಈ ರೀತಿ ಒಂದು ಅದಕ್ಕೆ, ಈ ರೀತಿ ಒಂದು ಅದಕ್ಕೆ ಸ್ವಲ್ಪ ಸ್ವಲ್ಪ ತಳ ಬಿಡ್ತಿದೆ. ಇದು ಸ್ವಲ್ಪ ಸ್ವಲ್ಪ ತಳ ಬಿಡ್ತಾ ಬರ್ತಿದೆ ನೋಡಿ. ಅದಕ್ಕಂತ ಒಂದು ಸ್ವಲ್ಪ, ಇದು ಅದಕ್ಕಿಂತ ಒಂದು ಸ್ವಲ್ಪ ಈ ರೀತಿ ತಳ ಬಿಟ್ಕೊಂತ ಬಿಟ್ಕೊಂತ ಅದು ಫುಲ್ ಒಂದು ಕಡೆ ಗುಂಪಾಗುತ್ತೆ. ಆಗ ಚೆನ್ನಾಗಿರ್ತೈತೆ ಗೈಸ್. ನೋಡಿ, ಈ ರೀತಿ ಎಲ್ಲ ಕಲಸ್ಕೊಳ್ತಾ ಮಾಡಿ. ಈ ಕಡೆ ಬಂದು ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ಅದನ್ನು ಕೈಯಿಂದ ನೀಟಾಗಿ ಸವರ್ಕೊಳ್ಳಿ. ನೋಡಿ, ಈ ರೀತಿ ಕೈಯಿಂದ ಸವರ್ಕೊಳ್ಳಿ. ಕೈಯಿಂದ ಸವರ್ಕೊಂಡ್ರೆ ರುಚಿ ಚೆನ್ನಾಗಿರ್ತೈತೆ. ಮತ್ತು ನೋಡಿ, ಈ ಥರ ಕಡಲೆ ಹಿಟ್ಟು ಈ ಥರ ಆಗಿರ್ತತೆ. ನೋಡಿ ಗೈಸ್, ಈ ಥರ ಆದಮೇಲೆ ಅದನ್ನು ಕೆಳಗಡೆ ಇಟ್ಟು ಒಂದು ಕೆಳಗಡೆ ಇಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡಿ ಕೆಳಗಡೆ ಇಟ್ಟು ಅದು ಒಂದು 5 ನಿಮಿಷ ತಣ್ಣಗಾಗೋಕೆ ಬಿಟ್ಟು ಈಗ ಅದನ್ನು ನಾವು ತುಪ್ಪ ಹಚ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಪ್ಲೇಟಿಗೆ ಹಾಕಿ ಫ್ರೆಂಡ್ಸ್. ನೋಡಿ, ಈ ರೀತಿ ಅದು ಕೈಗೆ ಅಂಟಬಾರ್ದು. ಈಗ ಅದನ್ನು ಅದರಲ್ಲಿ ಹಾಕಿ ನೋಡಿ, ಅದರಲ್ಲಿ ಹಾಕಿ ನೀಟಾಗಿ ಹದ ಮಾಡಿ. ನೋಡಿ, ಈ ರೀತಿ ನೀಟಾಗಿ ಹದ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಹದ ಮಾಡ್ಕೊಳ್ಳಿ. ನೋಡಿ, ಅದು ತಣ್ಣಗಾದಮೇಲೆ ಕಟ್ ಮಾಡೋಕ್ಕಾಗಲ್ಲ ಗೈಸ್, ಹಾಗಾಗಿ ಈಗಲೇ ಕಟ್ ಮಾಡಿಕೊಂಡು ಇಡಿ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ ಸಣ್ಣ ಸಣ್ಣ ಪೀಸಾಗಿ. ನೋಡಿ ಗೈಸ್, ಒಂದೆರಡು ಮೂರು ಗಂಟೆ ಇದನ್ನು ಹೀಗೆ ಇಟ್ಟು ಆಮೇಲೆ ನೋಡಿದರೆ ಈ ರೀತಿ ಇರುತ್ತೆ ಗೈಸ್. ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟ್ ಸಾಫ್ಟಾಗಿ ಸ್ಮೂತ್ ಸ್ಮೂತಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. Thank you.